ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ 50 ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಶೂನ್ಯವನ್ನು ಕಂಡುಹಿಡಿದವರು ಯಾರು? ಭಾರತದಲ್ಲಿ ಶೂನ್ಯವನ್ನು ಕಂಡುಹಿಡಿದವರು ಆರ್ಯಭಟ್ಟ. ಸರಿಯಾದ ಉತ್ತರ ಎ ಆರ್ಯಭಟ್ಟ. ಪ್ರಶ್ನೆ ನಂಬರ್ 2, ಯಾವ ನಗರವನ್ನು ಗುಲಾಬಿ ನಗರ ಎಂದು ಕರೆಯಲಾಗುತ್ತದೆ? ಗುಲಾಬಿ ನಗರ ಎಂದು ಕರೆಯುವ ನಗರ ಜೈಪುರ್. ಸರಿಯಾದ ಉತ್ತರ ಎ ಜೈಪುರ್ ನಗರವನ್ನು ಗುಲಾಬಿ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ 3, ಭಾರತದ ಯಾವ ರಾಜ್ಯವನ್ನು ಮಸಾಲೆಗಳ ಉದ್ಯಾನ ಎಂದು ಕರೆಯಲಾಗುತ್ತದೆ? ಮಸಾಲೆಗಳ ಉದ್ಯಾನ ಎಂದು ಕರೆಯುವ ರಾಜ್ಯ ಕೇರಳ ರಾಜ್ಯ. ಸರಿಯಾದ ಉತ್ತರ ಎ ಕೇರಳ ರಾಜ್ಯ. ಪ್ರಶ್ನೆ ನಂಬರ್ 4, ಅಜಂತಾ ಗುಹೆಗಳು ಯಾವ ರಾಜ್ಯದಲ್ಲಿವೆ? ಅಜಂತಾ ಗುಹೆಗಳು ಇರುವ ರಾಜ್ಯ ಮಹಾರಾಷ್ಟ್ರ. ಸರಿಯಾದ ಉತ್ತರ ಎ ಮಹಾರಾಷ್ಟ್ರ. ಪ್ರಶ್ನೆ ನಂಬರ್ 5, ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಭಾರತದ ಮೊದಲ ಉಪರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್. ಸರಿಯಾದ ಉತ್ತರ ಬಿ ಸರ್ವಪಲ್ಲಿ ರಾಧಾಕೃಷ್ಣನ್. ಪ್ರಶ್ನೆ ನಂಬರ್ 6, ಲೋಕಸಭೆಯಲ್ಲಿ ಇರಬಹುದಾದ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ಲೋಕಸಭೆಯಲ್ಲಿ ಇರಬಹುದಾದ ಗರಿಷ್ಠ ಸದಸ್ಯರ ಸಂಖ್ಯೆ 552. ಸರಿಯಾದ ಉತ್ತರ ಬಿ 552. ಪ್ರಶ್ನೆ ನಂಬರ್ 7, ಚಿಪ್ಕೋ ಚಳವಳಿ ಯಾವುದಕ್ಕೆ ಸಂಬಂಧಿಸಿದೆ? ಚಿಪ್ಕೋ ಚಳವಳಿ ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಎ ಅರಣ್ಯ ಸಂರಕ್ಷಣೆಗೆ. ಪ್ರಶ್ನೆ ನಂಬರ್ 8, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಭಾರತದ ರಾಷ್ಟ್ರೀಯ ಹಣ್ಣು ಮಾವು. ಸರಿಯಾದ ಉತ್ತರ ಬಿ ಮಾವು, ಮಾವಿನ ಹಣ್ಣು. ಪ್ರಶ್ನೆ ನಂಬರ್ 9, ಪಂಚತಂತ್ರವನ್ನು ಬರೆದವರು ಯಾರು? ಪಂಚತಂತ್ರವನ್ನು ಬರೆದವರು ವಿಷ್ಣು ಶರ್ಮಾ. ಸರಿಯಾದ ಉತ್ತರ ಎ ವಿಷ್ಣು ಶರ್ಮಾ. ಪ್ರಶ್ನೆ ನಂಬರ್ 10, ಕಥಕ್ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ? ಕಥಕ್ ಎನ್ನುವ ನೃತ್ಯ ಉತ್ತರ ಪ್ರದೇಶದ ಶಾಸ್ತ್ರೀಯ ನೃತ್ಯ. ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ್. ಪ್ರಶ್ನೆ ನಂಬರ್ 11, ಯಾವ ನಗರವನ್ನು ಸರೋವರಗಳ ನಗರ ಎಂದು ಕರೆಯಲಾಗುತ್ತದೆ? ಸರೋವರಗಳ ನಗರ ಎಂದು ಕರೆಯುವ ನಗರ ಉದಯಪುರ. ಸರಿಯಾದ ಉತ್ತರ ಬಿ ಉದಯಪುರ. ಪ್ರಶ್ನೆ ನಂಬರ್ 12, ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಯಾರು? ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ. ಸರಿಯಾದ ಉತ್ತರ ಎ ಕಲ್ಪನಾ ಚಾವ್ಲಾ. ಪ್ರಶ್ನೆ ನಂಬರ್ 13, ಭಾರತದಲ್ಲಿ ಮೊದಲ ಪರಮಾಣು ಪರೀಕ್ಷೆ ಯಾವಾಗ ನಡೆಯಿತು? ಭಾರತದಲ್ಲಿ ಮೊದಲ ಪರಮಾಣು ಪರೀಕ್ಷೆ ನಡೆದಿದ್ದು 1974. ಸರಿಯಾದ ಉತ್ತರ ಬಿ 1974.
ಪ್ರಶ್ನೆ ನಂಬರ್ 14, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಜೂನ್ 21. ಸರಿಯಾದ ಉತ್ತರ ಸಿ, ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ ನಂಬರ್ 15, ಭೂಕಂಪನ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು? ಭೂಕಂಪನ ತೀವ್ರತೆಯನ್ನು ಅಳೆಯುವ ಸಾಧನ ಸಿಸ್ಮೋಗ್ರಾಫ್. ಸರಿಯಾದ ಉತ್ತರ ಸಿ, ಸಿಸ್ಮೋಗ್ರಾಫ್. ಪ್ರಶ್ನೆ ನಂಬರ್ 16, ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದು? ವಿಶ್ವದ ಅತಿ ಎತ್ತರದ ಜಲಪಾತ ಎಂಜಲ್ ಜಲಪಾತ. ಸರಿಯಾದ ಉತ್ತರ ಸಿ, ಎಂಜಲ್ ಜಲಪಾತ. ಪ್ರಶ್ನೆ ನಂಬರ್ 17, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್. ಸರಿಯಾದ ಉತ್ತರ ಎ, ಡಾಲ್ಫಿನ್. ಪ್ರಶ್ನೆ ನಂಬರ್ 18, ಭಾರತದ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿವೆ? ವಿಧಿಗಳನ್ನು ಆರ್ಟಿಕಲ್ ಅಂದಂದು ಕರೀತಾರೆ. ಭಾರತದಲ್ಲಿ ಒಟ್ಟು ಆರ್ಟಿಕಲ್ಗಳ ಸಂಖ್ಯೆ 448. ಸರಿಯಾದ ಉತ್ತರ ಬಿ, 448 ವಿಧಿಗಳಿವೆ. ಪ್ರಶ್ನೆ ನಂಬರ್ 19, ಯಾವ ಸಂಯೋಜನೆಯನ್ನು ಗಾಂಧಿಯವರ ನೆಚ್ಚಿನ ರಾಗ ಎಂದು ಕರೆಯಲಾಗುತ್ತದೆ? ಗಾಂಧೀಜಿಯವರ ನೆಚ್ಚಿನ ರಾಗ ರಘುಪತಿ ರಾಘವ ರಾಜಾರಾಮ್. ಸರಿಯಾದ ಉತ್ತರ ಬಿ, ರಘುಪತಿ ರಾಘವ ರಾಜಾರಾಮ್. ಪ್ರಶ್ನೆ ನಂಬರ್ 20, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಸ್ಥಾಪನೆಯಾಯಿತು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು 1885ರಲ್ಲಿ. ಸರಿಯಾದ ಉತ್ತರ ಬಿ, 1885. ಪ್ರಶ್ನೆ ನಂಬರ್ 21, ಗಾಂಧೀಜಿ ದಂಡಿ ಮೆರವಣಿಗೆಯನ್ನು ಯಾವಾಗ ಪ್ರಾರಂಭಿಸಿದರು? ಗಾಂಧೀಜಿ ದಂಡಿ ಮೆರವಣಿಗೆಯನ್ನು. ಸರಿಯಾದ ಉತ್ತರ ಬಿ, 1930. ಪ್ರಶ್ನೆ ನಂಬರ್ 22, ತಾಜ್ ಮಹಲನ್ನು ನಿರ್ಮಿಸಿದವರು ಯಾರು? ತಾಜ್ ಮಹಲನ್ನು ನಿರ್ಮಿಸಿದವರು ಶಹಜಾನ್. ಸರಿಯಾದ ಉತ್ತರ ಸಿ, ಶಹಜಾನ್. ಪ್ರಶ್ನೆ ನಂಬರ್ 23, ಯಾವ ಪರ್ವತ ಶ್ರೇಣಿಯನ್ನು ಭಾರತದ ಚಾವಣಿ ಎಂದು ಕರೆಯಲಾಗುತ್ತದೆ? ಭಾರತದ ಚಾವಣಿ ಎಂದು ಹಿಮಾಲಯ ಪರ್ವತವನ್ನು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಡಿ, ಹಿಮಾಲಯದ ಪರ್ವತ ಶ್ರೇಣಿಯನ್ನು ಭಾರತದ ಚಾವಣಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ 24, ಭಾರತೀಯ ಸಂವಿಧಾನದ ಶಿಲ್ಪಿಗಳು ಯಾರು? ಭಾರತೀಯ ಸಂವಿಧಾನದ ಶಿಲ್ಪಿ ಎಂದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ ಸಿ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್. ಪ್ರಶ್ನೆ ನಂಬರ್ 25, ರಾಮಾಯಣದ ಲೇಖಕರು ಯಾರು? ರಾಮಾಯಣದ ಲೇಖಕರು ವಾಲ್ಮೀಕಿ. ಸರಿಯಾದ ಉತ್ತರ ಬಿ, ವಾಲ್ಮೀಕಿ.
ಪ್ರಶ್ನೆ ನಂಬರ್ 26, ವಿಶ್ವಸಂಸ್ಥೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ವಿಶ್ವಸಂಸ್ಥೆಯನ್ನು 1945ರಲ್ಲಿ ಸ್ಥಾಪಿಸಲಾಯಿತು. ಸರಿಯಾದ ಉತ್ತರ ಸಿ, 1945. ಪ್ರಶ್ನೆ ನಂಬರ್ 27, ಭಾರತದಲ್ಲಿ ಎಷ್ಟು ಹೈಕೋರ್ಟುಗಳಿವೆ? ಭಾರತದಲ್ಲಿ ಒಟ್ಟು ಹೈಕೋರ್ಟ್ಗಳ ಸಂಖ್ಯೆ 25. ಸರಿಯಾದ ಉತ್ತರ ಸಿ, 25. ಪ್ರಶ್ನೆ ನಂಬರ್ 28, ಭೂಮಿಯ ಮೇಲೆ ಅತಿ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸುವ ಸ್ಥಳ ಯಾವುದು? ಭೂಮಿಯ ಮೇಲೆ ಅತಿ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸುವ ಸ್ಥಳ ಸಾಗರಗಳಿಂದ ಬರುತ್ತದೆ. ಸರಿಯಾದ ಉತ್ತರ ಬಿ, ಸಾಗರಗಳಿಂದ ಅತಿ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ಪ್ರಶ್ನೆ ನಂಬರ್ 29, ಹಾಕಿ ಆಟದ ಜನ್ಮಸ್ಥಳ ಯಾವ ದೇಶ? ಹಾಕಿ ಆಟದ ಜನ್ಮಸ್ಥಳ, ಇಲ್ಲಿ ಆಪ್ಷನ್ನಲ್ಲಿ ಆ ಒಂದು ದೇಶದ ಹೆಸರು ಬಂದಿಲ್ಲ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕೆನಡಾ. ಕೆನಡಾ ದೇಶದಲ್ಲಿ ಈ ಒಂದು ಮೊದಲ ಬಾರಿಗೆ ಈ ಒಂದು ಹಾಕಿಯನ್ನು ಆಡಲಾಯಿತು. ಪ್ರಶ್ನೆ ನಂಬರ್ 30, ಕ್ವಿಟ್ ಇಂಡಿಯಾ ಚಳುವಳಿ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಕ್ವಿಟ್ ಇಂಡಿಯಾ ಚಳುವಳಿ ಪ್ರಾರಂಭವಾಗಿದ್ದು 1942ರಲ್ಲಿ. ಸರಿಯಾದ ಉತ್ತರ ಸಿ, 1942. ಪ್ರಶ್ನೆ ನಂಬರ್ 31, ಯಾವ ಭಾರತೀಯ ರಾಜ್ಯವನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯಲಾಗುತ್ತದೆ? ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುವ ರಾಜ್ಯ ಮೇಘಾಲಯ. ಸರಿಯಾದ ಉತ್ತರ ಸಿ, ಮೇಘಾಲಯ. ಪ್ರಶ್ನೆ ನಂಬರ್ 32, ಪೂರ್ವದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ಭಾರತೀಯ ನಗರ ಯಾವುದು? ಪೂರ್ವದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ಭಾರತೀಯ ನಗರ, ಸರಿಯಾದ ಉತ್ತರ ಕಾನ್ಪುರ್. ಸರಿಯಾದ ಉತ್ತರ ಡಿ, ಕಾನ್ಪುರ್. ಪ್ರಶ್ನೆ ನಂಬರ್ 33, ಭಾರತೀಯ ಸಂಸತ್ತಿನ ಎರಡು ಸದನಗಳ ಹೆಸರುಗಳು ಯಾವುವು? ಭಾರತೀಯ ಸಂಸತ್ತಿನ ಎರಡು ಸದನಗಳು ರಾಜ್ಯಸಭೆ ಮತ್ತು ಲೋಕಸಭೆ. ಸರಿಯಾದ ಉತ್ತರ ಎ, ರಾಜ್ಯಸಭೆ ಮತ್ತು ಲೋಕಸಭೆ. ಪ್ರಶ್ನೆ ನಂಬರ್ 34, ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕಾ ಸರೋವರ. ಸರಿಯಾದ ಉತ್ತರ ಬಿ, ಚಿಲ್ಕಾ ಸರೋವರ. ಪ್ರಶ್ನೆ ನಂಬರ್ 35, ಕೋನಾರ್ಕ್ ಸೂರ್ಯ ದೇವಾಲಯವು ಭಾರತದ ಯಾವ ರಾಜ್ಯದಲ್ಲಿದೆ? ಕೋನಾರ್ಕ್ ಸೂರ್ಯ ದೇವಾಲಯವು ಭಾರತದ ಒಡಿಶಾ ರಾಜ್ಯದಲ್ಲಿದೆ. ಸರಿಯಾದ ಉತ್ತರ ಸಿ, ಒಡಿಶಾ. ಪ್ರಶ್ನೆ ನಂಬರ್ 36, ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಮಹಾಭಾರತವನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. ಸರಿಯಾದ ಉತ್ತರ ಬಿ, ಸಂಸ್ಕೃತ.
ಪ್ರಶ್ನೆ ನಂಬರ್ 37, ಭಾರತದ ಅತ್ಯಂತ ಹಳೆಯ ವಸ್ತು ಸಂಗ್ರಹಾಲಯವಾದ ಇಂಡಿಯನ್ ಮ್ಯೂಸಿಯಂ ಯಾವ ನಗರದಲ್ಲಿದೆ? ಭಾರತದ ಅತ್ಯಂತ ಹಳೆಯ ವಸ್ತು ಸಂಗ್ರಹಾಲಯವಾದ ಇಂಡಿಯನ್ ಮ್ಯೂಸಿಯಂ ಇರುವುದು ಕೋಲ್ಕತ್ತಾದಲ್ಲಿ. ಸರಿಯಾದ ಉತ್ತರ ಸಿ, ಕೋಲ್ಕತ್ತಾ. ಪ್ರಶ್ನೆ ನಂಬರ್ 38, ಯಾವ ಭಾರತೀಯ ವಿಜ್ಞಾನಿಯನ್ನು ಭಾರತೀಯ ಪರಮಾಣು ಕಾರ್ಯಕ್ರಮದ ಪಿತಾಮಹ ಎಂದು ಕರೆಯಲಾಗುತ್ತದೆ? ಭಾರತೀಯ ಪರಮಾಣು ಕಾರ್ಯಕ್ರಮದ ಪಿತಾಮಹ ಹೋಮಿ ಜಹಾಂಗೀರ್ ಬಾಬಾ. ಸರಿಯಾದ ಉತ್ತರ ಬಿ, ಹೋಮಿ ಜಹಾಂಗೀರ್ ಬಾಬಾ. ಪ್ರಶ್ನೆ ನಂಬರ್ 39, ಯಾವ ವರ್ಷದಲ್ಲಿ ಭಾರತೀಯ ರೂಪಾಯಿಯನ್ನು ಮೊದಲ ಬಾರಿಗೆ ದಶಮಾಂಶ ವ್ಯವಸ್ಥೆಗೆ ಪರಿವರ್ತಿಸಲಾಯಿತು? ಭಾರತೀಯ ರೂಪಾಯಿಯನ್ನು ಮೊದಲ ಬಾರಿಗೆ ದಶಮಾಂಶ ವ್ಯವಸ್ಥೆಗೆ ಪರಿವರ್ತಿಸಿದ್ದು 1957ರಲ್ಲಿ. ಸರಿಯಾದ ಉತ್ತರ ಸಿ, 1957. ಪ್ರಶ್ನೆ ನಂಬರ್ 40, ಡಾಲ್ಫಿನ್ ಅನ್ನು ಯಾವ ರೀತಿಯ ಜೀವಿಗಳಲ್ಲಿ ಪರಿಗಣಿಸಲಾಗುತ್ತದೆ? ಡಾಲ್ಫಿನ್ ಅನ್ನು ಸಸ್ತನಿಗಳ ರೂಪದಲ್ಲಿ ಅದನ್ನು ಏನಪ್ಪ ಅಂದ್ರೆ ವಿಂಗಡಣೆ ಮಾಡಲಾಗಿದೆ. ಸರಿಯಾದ ಉತ್ತರ ಬಿ, ಸಸ್ತನಿ. ಪ್ರಶ್ನೆ ನಂಬರ್ 41, ಬಿಲ್ ಬುಡಕಟ್ಟು ಜನಾಂಗದವರು ಭಾರತದ ಯಾವ ಭಾಗದಲ್ಲಿ ಪ್ರಾಥಮಿಕವಾಗಿ ವಾಸಿಸುತ್ತಾರೆ? ಬಿಲ್ ಬುಡಕಟ್ಟು ಜನಾಂಗದವರು ಭಾರತದ ಪಶ್ಚಿಮ ಭಾರತದಲ್ಲಿ. ಸರಿಯಾದ ಉತ್ತರ ಡಿ, ಪಶ್ಚಿಮ ಭಾರತದಲ್ಲಿ ಪ್ರಾಥಮಿಕವಾಗಿ ವಾಸಿಸುತ್ತಾರೆ. ಪ್ರಶ್ನೆ ನಂಬರ್ 42, ಅಮರ್ ಜವಾನ್ ಜ್ಯೋತಿ ಎಲ್ಲಿದೆ? ಅಮರ್ ಜವಾನ್ ಜ್ಯೋತಿ ಇರುವುದು ಇಂಡಿಯಾ ಗೇಟ್, ದೆಹಲಿ. ಸರಿಯಾದ ಉತ್ತರ ಎ, ಇಂಡಿಯಾ ಗೇಟ್, ದೆಹಲಿ. ಪ್ರಶ್ನೆ ನಂಬರ್ 43, ಭಾರತದ ಯಾವ ರಾಜ್ಯವನ್ನು ಭಾರತದ ಅಕ್ಕಿ ಪಾತ್ರೆ ಎಂದು ಕರೆಯಲಾಗುತ್ತದೆ? ಭಾರತದ ಅಕ್ಕಿ ಪಾತ್ರೆ ಎಂದು ಕರೆಯುವ ರಾಜ್ಯ ಛತ್ತೀಸ್ಗಢ. ಸರಿಯಾದ ಉತ್ತರ ಸಿ, ಛತ್ತೀಸ್ಗಢ. ಪ್ರಶ್ನೆ ನಂಬರ್ 44, ಯಾವ ಸರೋವರವನ್ನು ಭಾರತದ ಅತ್ಯಂತ ಆಳವಾದ ಸರೋವರ ಎಂದು ಪರಿಗಣಿಸಲಾಗಿದೆ? ಭಾರತದ ಅತ್ಯಂತ ಆಳವಾದ ಸರೋವರ ಮಾನಸ್ಬಾಲ್ ಸರೋವರ. ಸರಿಯಾದ ಉತ್ತರ ಡಿ, ಮಾನಸ್ಬಾಲ್ ಸರೋವರ. ಪ್ರಶ್ನೆ ನಂಬರ್ 45, ಶಾಂತಿನಿಕೇತನ ಸ್ಥಾಪಿಸಿದವರು ಯಾರು? ಶಾಂತಿನಿಕೇತನವನ್ನು ಸ್ಥಾಪಿಸಿದವರು ರವೀಂದ್ರನಾಥ್ ಟ್ಯಾಗೋರ್. ಸರಿಯಾದ ಉತ್ತರ ಎ, ರವೀಂದ್ರನಾಥ್ ಟ್ಯಾಗೋರ್. ಪ್ರಶ್ನೆ ನಂಬರ್ 46, ಮೀನಾಕ್ಷಿ ದೇವಸ್ಥಾನಕ್ಕೆ ಹೆಸರುವಾಸಿಯಾದ ಭಾರತೀಯ ನಗರ ಯಾವುದು? ಮೀನಾಕ್ಷಿ ದೇವಸ್ಥಾನಕ್ಕೆ ಹೆಸರುವಾಸಿಯಾದ ನಗರ ಮಧುರೈ. ಸರಿಯಾದ ಉತ್ತರ ಎ, ಮಧುರೈ. ಪ್ರಶ್ನೆ ನಂಬರ್ 47, ಭಾರತದ ಮೊದಲ ಕಂಪ್ಯೂಟರನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಭಾರತದ ಮೊದಲ ಕಂಪ್ಯೂಟರನ್ನು 1956ರಲ್ಲಿ ಸ್ಥಾಪಿಸಲಾಯಿತು. ಸರಿಯಾದ ಉತ್ತರ ಸಿ, 1956.
ಪ್ರಶ್ನೆ ನಂಬರ್ 48, ವಿಶ್ವ ಪ್ರಸಿದ್ಧ ಹಾರ್ನ್ಬಿಲ್ ಉತ್ಸವವನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಹಾರ್ನ್ಬಿಲ್ ಉತ್ಸವವನ್ನು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಬಿ ನಾಗಾಲ್ಯಾಂಡ್. ಪ್ರಶ್ನೆ ನಂಬರ್ 49, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಸ್ವಾಮಿ ದಯಾನಂದ ಸರಸ್ವತಿ. ಸರಿಯಾದ ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ. ಪ್ರಶ್ನೆ ನಂಬರ್ 50, ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಸರೋಜಿನಿ ನಾಯ್ಡು. ಸರಿಯಾದ ಉತ್ತರ ಬಿ ಸರೋಜಿನಿ ನಾಯ್ಡು. ಪ್ರಶ್ನೆ ನಂಬರ್ 51, ಯಾವ ಖನಿಜವನ್ನು ಕಪ್ಪು ಚಿನ್ನ ಎಂದು ಕರೆಯಲಾಗುತ್ತದೆ? ಯಾವ ಖನಿಜವನ್ನು ಕಪ್ಪು ಚಿನ್ನ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.